ಹಿಂದಿನ ವಿಡಿಯೋದಲ್ಲಿ ಬಿ ಎಂ ಪುಟ್ಟಯ್ಯನವರು ಬರೆದಿರುವಂತಹ ಹೋರಾಟದ ಹಾಡು ಅಣ್ಣ ಬಸವಣ್ಣ ಕವಿತೆಯ ಸಾರಾಂಶವನ್ನು ನೋಡೋಣ. ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಬಾಗೇವಾಡಿಯಿಂದ ಬಾಗಿ ಬಂದಾನೋ, ಕಲ್ಯಾಣದಿಂದ ಕಾರುಣ್ಯ ತಂದಾನೋ. ಈ ಸಾಲಿನ ಭಾವಾರ್ಥ ಹೀಗಿದೆ. ಈ ಸಾಲುಗಳಲ್ಲಿ ಕವಿ ಬಸವಣ್ಣನನ್ನು ಅತೀವ ಪ್ರೀತಿಯಿಂದ ಅಣ್ಣ ಎಂದು ಉದ್ದೇಶಿಸಿ ಅವನು ಬಾಗೇವಾಡಿಯಿಂದ ಬಂದು ಕಲ್ಯಾಣದಲ್ಲಿ ಸಮಾಜ ಸುಧಾರಣಾ ಚಳುವಳಿ ನಡೆಸಿ ಕರುಣೆಯ ಸಂದೇಶವನ್ನು, ಧರ್ಮ ಮತ್ತು ನೀತಿಯ ಮಾರ್ಗವನ್ನು ಸಮಾಜಕ್ಕೆ ನೀಡಿದ ಮಹಾನ್ ವ್ಯಕ್ತಿಯೆಂದು ವರ್ಣಿಸುತ್ತಾರೆ. ಅವನ ಬರುವಿಕೆ ಈ ಜಗತ್ತಿಗೆ ಕರುಣೆಯ ಬೆಳಕು ತರುತ್ತದೆ ಎಂದು ಕವಿ ಭಾವಿಸುತ್ತಾರೆ. ಮುಂದಿನ ಸಾಲುಗಳು ಹೀಗಿದೆ. ನಾಡು ನಾಡಿಗಳ ಬಗೆದು ನೋಡಲು ಓಡಿ ಬಂದಾನೋ ನೋಡ ಬಂದಾನೋ, ಸೂಳೆ ಸಂಕಮ್ಮ ಅಕ್ಕಮಹಾದೇವಮ್ಮ, ಮಾದಾರ ಚೆನ್ನಯ್ಯ ಬಸವನಾಗಿ ದೇವ, ಜೇಡರ ದಾಸಿಮ ಅಲ್ಲಮ ಪ್ರಭುವ. ಈ ಸಾಲಿನ ಭಾವಾರ್ಥ ಹೀಗಿದೆ. ಬಸವಣ್ಣನು ಓಡಿ ಬಂದನು ಅಥವಾ ಅವನದು ನೋಡುವ ಪರಿಶೀಲಿಸುವ ಮನಸ್ಸು ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ, ಅಸಮಾನತೆ, ಜಾತಿ ಪಾತೆ, ಸ್ತ್ರೀಯರ ಮೇಲಿನ ಅನ್ಯಾಯ ಎಲ್ಲವನ್ನೂ ಕಂಡು ಅವನ ಹೃದಯ ಸ್ಪಂದಿಸಿತು. ಅದೇ ಕಾರಣದಿಂದ ಅವನು ಇದು ಸರಿಪಡಿಸಬೇಕು ಎಂಬ ಮನೋಭಾವದಿಂದ ಜನರಲ್ಲಿ ಸೇರುವೆನೆಂದು ಹೊರಟನು. ಮುಂದಿನ ಸಾಲಿನಲ್ಲಿ ಎಲ್ಲರೊಂದಿಗೆ ಜೊತೆಗೂಡಿ ಬಂದನು ಬಸವಣ್ಣ ಬರುವುದು ಸುದ್ದಿಯಾಯಿತು, ಸೋಷಿಯಲ್ ಮೀಡಿಯಾದಲ್ಲಿ ತೂರಿ ಬಂದಿತು, ಒಣಗಿದ ಗಿಡದಲ್ಲಿ ಹೂವು ಅರಳಿದವು. ಈ ಪಂಕ್ತಿಯ ಭಾವಾರ್ಥ ಹೀಗಿದೆ. ಈ ಸಾಲುಗಳಲ್ಲಿ ಕವಿ ಬಸವಣ್ಣನ ಪ್ರತ್ಯಕ್ಷತೆ, ಅವನ ತತ್ವಗಳ ಪ್ರಸಕ್ತತೆ ಹಾಗೂ ಜನಸಾಮಾನ್ಯರ ಹರ್ಷವನ್ನು ವ್ಯಕ್ತಪಡಿಸುತ್ತಾರೆ. ಈ ಸಾಲುಗಳ ಮೂಲಕ ಕವಿ ಬಸವಣ್ಣನ ಆಗಮನವನ್ನು ಜನಮನಗಳಲ್ಲಿ ಉತ್ಸವದಂತೆ ಚಿತ್ರಿಸುತ್ತಾರೆ. ಅವನ ಸಂದೇಶವು ಸಮಾಜಕ್ಕೆ ಹೊಸ ಪ್ರೇರಣೆ, ಜೀವಂತಿಕೆ ಮತ್ತು ಸಮಾನತೆಯ ಬೆಳಕನ್ನು ತಂದಿದೆ. ಮುಂದಿನ ಸಾಲಿನಲ್ಲಿ ಬತ್ತಿದ ನದಿಗಳು ತುಂಬಿ ಹರಿದಾವು, ಗದ್ದೆ ತೋಟಗಳು ತೂಗಿ ನಿಂತವು, ಹಕ್ಕಿ ಪಕ್ಷಿಗಳು ಚಿಲಿಪಿಲಿ ಎಂದವು, ಪಶು ಪ್ರಾಣಿಗಳು ನಾಟ್ಯವಾಡಿದವು, ಕ್ರಿಮಿಕೀಟಗಳು ಸಂತೋಷಗೊಂಡವು, ಮೋಡಗಳೆಲ್ಲವೂ ಒಂದುಗೂಡಿದವು, ಭೂಮಿ ಆಕಾಶ ಅಪ್ಪಿಕೊಂಡವು. ಈ ಸಾಲಿನ ಭಾವಾರ್ಥ ಹೀಗಿದೆ. ಈ ಸಾಲುಗಳಲ್ಲಿ ಕವಿ ಬಸವಣ್ಣನ ಆಗಮನವನ್ನು ಸಂಪೂರ್ಣ ಪ್ರಕೃತಿ ಮತ್ತು ಸೃಷ್ಟಿಯ ಉತ್ಸವವಾಗಿ ಚಿತ್ರಿಸಿದ್ದಾರೆ. ಬಸವಣ್ಣ ಬರುವಾಗ ಒಣಗಿ ಬತ್ತಿದ್ದ ನದಿಗಳು ಜೀವ ತುಂಬಿಕೊಂಡಂತೆ ಹರಿದು ಹೋಯಿತು. ಗದ್ದೆ ತೋಟಗಳು ಹೊಸ ಜೀವಂತಿಕೆಯಿಂದ ತೂಗಾಡಿದವು. ಹಕ್ಕಿ ಪಕ್ಷಿಗಳು ಸಂತೋಷದಿಂದ ಚಿಲಿಪಿಲಿ ಹಾಡಿದವು.
ಪಶು ಪ್ರಾಣಿಗಳು ಉಲ್ಲಾಸದಿಂದ ನೃತ್ಯ ಮಾಡಿದವು. ಅತಿ ಸಣ್ಣ ಕ್ರಿಮಿಕೀಟಗಳೂ ಹರ್ಷವಾಯಿತು. ಮೋಡಗಳು ಒಂದಾಗಿ ಕೂಡಿದವು. ಏಕತೆ ಮೂಡಿತು. ಭೂಮಿ ಮತ್ತು ಆಕಾಶವೇ ಪರಸ್ಪರ ಅಪ್ಪಿಕೊಂಡಂತಾಯಿತು ಎಂದು ತಿಳಿಸಿದ್ದಾರೆ. ಮುಂದಿನ ಸಾಲಿನಲ್ಲಿ ಸೂರ್ಯಚಂದ್ರರು ಮತ್ತೆ ಹುಟ್ಟಿದರು, ಮಧುವರಸ ಹರಳಯ್ಯನ ಮಕ್ಕಳು, ಅವರ ಮಕ್ಕಳು, ಇವರ ಮಕ್ಕಳು, ಮಕ್ಕಳು ಮರಿಗಳು ಮೊಮ್ಮಕ್ಕಳು ಹೇಗಿರುವರೆಂದು ನೋಡಲು ಬಂದನು. ಭಾವಾರ್ಥ ಹೀಗಿದೆ. ಈ ಸಾಲುಗಳು ಬಸವಣ್ಣನ ಪುನರಾಗಮನವನ್ನು ಕೇವಲ ಆಧ್ಯಾತ್ಮಿಕ ಘಟನೆ ಮಾತ್ರವಲ್ಲ, ಅವನ ಶರಣರ ಸಂತತಿಗಳ ಬದುಕು ಹೇಗಿದೆ ಎಂಬುದನ್ನು ನೋಡಲು ಬಂದಂತೆ ಕವಿ ಕಲ್ಪಿಸಿದ್ದಾರೆ. ಇದರ ಮೂಲಕ ಬಸವಣ್ಣನ ಸಂದೇಶ ಇನ್ನೂ ಜೀವಂತವಾಗಿದ್ದು, ಪೀಳಿಗೆಯ ಪೀಳಿಗೆಯವರ ಜೀವನದಲ್ಲಿ ಅದರ ಪ್ರತಿಫಲನ ಇದೆ ಎಂಬುದನ್ನು ತೋರಿಸಲಾಗಿದೆ. ಮುಂದಿನ ಸಾಲಿನಲ್ಲಿ ನೆಲ್ಸನ್ ಮಂಡೇಲನ ಕೈಯಿ ಕುಲುಕಿದನು, ಗೌತಮ ಬುದ್ಧನ ಮೈತ್ರಿಯ ಕಂಡನು, ಬಾಬಾ ಸಾಹೇಬರ ಭೇಟಿಯಾದನು, ಲೋಕಕ್ಕೆಲ್ಲ ನೀನು ಬೆಳಕು ಎಂದನು. ಈ ಸಾಲಿನ ಭಾವಾರ್ಥ ಹೀಗಿದೆ. ಈ ಸಾಲುಗಳು ಬಸವಣ್ಣನ ತತ್ವಗಳು ಕಾಲ ಸ್ಥಳಗಳ ಮೀರಿದವು. ಬುದ್ಧ, ಅಂಬೇಡ್ಕರ್, ಮಂಡೇಲ ಮುಂತಾದ ಮಹಾಪುರುಷರ ಹೋರಾಟ ಮತ್ತು ತತ್ವಗಳೊಡನೆ ಒಂದೇ ದಾರಿಯಲ್ಲಿ ನಡೆಯುತ್ತವೆ, ಜಗತ್ತಿನೆಲ್ಲರಿಗೂ ಬೆಳಕು ನೀಡುತ್ತವೆ ಎಂಬ ಸಂದೇಶವನ್ನು ಸಾರುತ್ತವೆ. ಮುಂದಿನ ಸಾಲಿನಲ್ಲಿ ಹಲಗಲಿ ಬೇಡರ ಭೇಟಿ ಮಾಡಿದ, ಬಿರ್ಸಾ ಮುಂಡಾನ ಹೋರಾಟ ಕಂಡನು, ರಾಣಿ ಅಬ್ಬಕ್ಕ ಕಿತ್ತೂರ ಚೆನ್ನಮ್ಮ ಕೆಚ್ಚೆದೆಯ ಕಂಡನು, ಜೈ ಜೈ ಎಂದನು. ಈ ಸಾಲಿನ ಭಾವಾರ್ಥ ಹೀಗಿದೆ. ಈ ಸಾಲುಗಳಲ್ಲಿ ಬಸವಣ್ಣನನ್ನು ಕಾಲಾತೀತ ಚಿಂತಕನಾಗಿ ತೋರಿಸಲಾಗಿದ್ದು, ರೈತರ ಹೋರಾಟ, ಆದಿವಾಸಿಗಳ ಧೈರ್ಯ ಹಾಗೂ ಸ್ವಾತಂತ್ರ್ಯ ಹೋರಾಟ ನಡೆಸಿದ ವೀರ ಮಹಿಳೆಯರ ತ್ಯಾಗ, ವೀರ ಮಹಿಳೆಯರಾದ ಅಬ್ಬಕ್ಕ ರಾಣಿ ಮತ್ತು ಕಿತ್ತೂರ ರಾಣಿ ಚೆನ್ನಮ್ಮ ಅವರ ಸ್ವಾತಂತ್ರ್ಯ ಹೋರಾಟವೂ ಬಸವಣ್ಣನ ಧೈರ್ಯ ಮತ್ತು ಸಮಾನತೆಯ ಚಿಂತನೆಗೆ ಹೊಂದಿಕೊಂಡಿವೆ. ಇವರನ್ನು ಬಸವಣ್ಣ ಒಗ್ಗೂಡಿಸಿ ಅವರ ಶೌರ್ಯಕ್ಕೆ ಶ್ಲಾಘನೆ ಸಲ್ಲಿಸುತ್ತಾನೆ ಎಂಬ ಭಾವನೆ ವ್ಯಕ್ತವಾಗಿದೆ. ಮುಂದಿನ ಸಾಲಿನಲ್ಲಿ ಮಠಗಳ ಕಂಡನು, ಮಂದಿರ ಕಂಡನು, ಮಸೀದಿ ಕಂಡನು, ಚರ್ಚು ಕಂಡನು, ಸ್ವಾಮಿ ಮುಲ್ಲಾ ಪಾದ್ರಿಯ ಕಂಡು ಅಯ್ಯಯ್ಯೋ ಎಂದನು ಬೆಚ್ಚಿಬಿದ್ದನೋ. ಈ ಸಾಲಿನ ಭಾವಾರ್ಥ ಹೀಗಿದೆ. ಈ ಸಾಲುಗಳು ಬಸವಣ್ಣನ ತತ್ವಗಳಿಗೆ ವಿರುದ್ಧವಾಗಿ ಜನರು ಧರ್ಮದ ಗೋಡೆಗಳಲ್ಲಿ ಸಿಕ್ಕಿಹಾಕಿಕೊಂಡಿರುವ ಸ್ಥಿತಿಯನ್ನು ತೋರಿಸುತ್ತವೆ. ಮಾನವೀಯತೆ ಮರೆತು ಮಠ, ಮಂದಿರ, ಮಸೀದಿ, ಚರ್ಚುಗಳಲ್ಲಿ ವಿಭಜನೆಯಾಗಿ ಬದುಕುತ್ತಿರುವುದನ್ನು ನೋಡಿ ಬಸವಣ್ಣ ದುಃಖಪಡುತ್ತಾನೆ ಎಂಬ ಭಾವನೆ ಇಲ್ಲಿ ವ್ಯಕ್ತವಾಗಿದೆ. ಮುಂದಿನ ಸಾಲಿನಲ್ಲಿ ಧರ್ಮಕ್ಕೆ ನಂಜು ಬೆರೆದುದ ಕಂಡನು, ಪ್ರೀತಿಲಿ ಅಡಗಿದ ದ್ವೇಷವ ಕಂಡನು, ಹಾಲಲ್ಲಿ ಬೆರೆಸಿದ ವಿಷವನ್ನು ಕಂಡನು, ಹೆತ್ತ ಕೂಸಿನ ಕತ್ತು ಹಿಸುಕುವುದನ್ನು ಕಣ್ಣಾರೆ ಕಂಡನು, ಕರುಳಿಂಡಿಕೊಂಡನು. ಈ ಸಾಲಿನ ಭಾವಾರ್ಥ ಶುದ್ಧ ಮಾನವೀಯತೆಯ ಮೂಲವಾಗಬೇಕಾದ ಧರ್ಮವೇ ವಿಷಪೂರಿತವಾಗಿದ್ದು ದ್ವೇಷದ ಸಾಧನವಾಗಿದೆ. ಪ್ರೀತಿ ಮತ್ತು ಸ್ನೇಹದ ಹೆಸರಿನಲ್ಲಿ ಹಗೆ ಮತ್ತು ದ್ವೇಷ ಬಿತ್ತುತ್ತಿರುವ ಸ್ಥಿತಿ ಕಂಡನು. ಜೀವನದ ಪಾಲನೆಗಾಗಬೇಕಾದವುಗಳಲ್ಲಿಯೇ ನಾಶ ಮಾಡುವ ವಿಷ ಬೆರೆಸಿದಂತೆ ಪವಿತ್ರ ಸಂಗತಿಗಳಲ್ಲಿಯೇ ಅಪವಿತ್ರತೆ ಬೆರೆತಿರುವುದನ್ನು ಕಂಡನು. ತಾಯಿ ತನ್ನ ಮಗುವಿನ ಪ್ರಾಣವನ್ನೇ ಕಸಿಯುವಂಥ ಕ್ರೂರತೆ, ಅಸಹ್ಯ ಸ್ಥಿತಿ ಸಮಾಜದಲ್ಲಿ ಕಂಡನು. ಇಂತಹ ಭೀಕರ ವಾಸ್ತವವನ್ನು ನೇರವಾಗಿ ಕಂಡು ಬಸವಣ್ಣ ದುಃಖದಿಂದ ಒಳಗೊಳಗೆ ಕರಗಿಬಿಟ್ಟನು. ಕವಿತೆಯ ಮುಂದಿನ ಸಾಲು ಹೀಗಿದೆ. ದುಡಿಯದೆ ಉಣ್ಣೋರ ಕ್ರೌರ್ಯವ ಕಂಡನು, ಧರ್ಮದ ಹೆಸರಲ್ಲಿ ಶೋಷಣೆ ಕಂಡನು, ಉತ್ತಮ ಉತ್ತಮರೆಂಬ ಪಿತ್ತವ ಕಂಡನು, ನಮ್ಮವರು ನಮ್ಮವರು ಎಂಬೋರ ಕಾಣದೆ ಕಂಗಾಲಾದನು, ಕಸಿವಿಸಿಯಾದನು. ಬಸವನ ತತ್ವ ಏನಾಯಿತೆಂದನು, ಬಸವನ ಮಾರ್ಗ ಎಲ್ಲೋಯಿತೆಂದನು. ಈ ಸಾಲಿನ ಭಾವಾರ್ಥ ಹೀಗಿದೆ. ಈ ಸಾಲುಗಳಲ್ಲಿ ಕವಿ ಇಂದಿನ ಸಮಾಜದ ಹೀನ ಸ್ಥಿತಿಯನ್ನು ಬಸವಣ್ಣನ ದೃಷ್ಟಿಯಿಂದ ಬಿಂಬಿಸುತ್ತಾರೆ. ಕೆಲಸ ಮಾಡದೆ ಸುಲಭವಾಗಿ ತಿನ್ನುವ, ಶ್ರಮವಿಲ್ಲದೆ ಬದುಕುವ ಕುಪಥ ಕಂಡನು. ಧರ್ಮದ ಆವರಣದಲ್ಲಿ ದುರ್ಬಲರ ಶೋಷಣೆ ನಡೆಯುತ್ತಿರುವುದನ್ನು ನೋಡಿದನು. ಸ್ವಾರ್ಥದಿಂದ ಉನ್ನತತ್ವದ ಹೆಮ್ಮೆ, ವರ್ಣಾಭಿಮಾನ, ಅಹಂಕಾರ ಕಂಡನು. ಸಮಾನತೆ, ಬಾಂಧವ್ಯ, ನಮ್ಮವರೆಂದು ಒಗ್ಗಟ್ಟಾಗಿ ಬದುಕುವವರ ಕೊರತೆಯನ್ನು ಕಂಡನು. ಇಂತಹ ಸಮಾಜದ ಕುಸಿತವನ್ನು ಕಂಡು ಬಸವಣ್ಣ ದುಃಖದಿಂದ ಕಂಗಾಲಾದನು. ಸಮಾನತೆ, ಪ್ರೀತಿ, ಶ್ರಮದ ಮೌಲ್ಯ, ಮಾನವೀಯತೆ ಇತ್ಯಾದಿ ಬಸವಣ್ಣ ಬೋಧಿಸಿದ ತತ್ವಗಳು ಎಲ್ಲಿ ಹೋದವು ಎಂಬ ಪ್ರಶ್ನೆಯನ್ನು ಅವನು ಕಳಕಳಿ ತುಂಬಿ ಕೇಳುತ್ತಾನೆ. ಮುಂದಿನ ಸಾಲಿನಲ್ಲಿ ರೋಡಿಗೆ ಹೆಸರು, ಸರ್ಕಲ್ಗೆ ಹೆಸರು, ಸ್ಟ್ಯಾಚ್ಯೂ ನೋಡಿದ, ಕಟೌಟ್ ನೋಡಿದ, ವಚನ ಗಾನ ಭಾಷಣ ಕೇಳಿದ, ಚಪ್ಪಾಳೆ ತಟ್ಟೋರ ಕಣ್ಣಾರೆ ಕಂಡ, ಉಪದೇಶ ಮಾಡೋರ ಸಂದೇಶ ಕೊಡೋರ ಬಾಯಲ್ಲಿ ಬಸವ ಎದೆಯಲ್ಲಿ ವಿಷವೆಂದ. ಈ ಸಾಲಿನ ಭಾವಾರ್ಥ ಹೀಗಿದೆ. ಈ ಸಾಲುಗಳಲ್ಲಿ ಕವಿ ಇಂದಿನ ಸಮಾಜದಲ್ಲಿ ಬಸವಣ್ಣನನ್ನು ಹೇಗೆ ಸ್ಮರಿಸಲಾಗುತ್ತಿದೆ ಎಂಬುದರ ವಿರೋಧಾಭಾಸವನ್ನು ತೋರಿಸುತ್ತಾರೆ. ಬಸವಣ್ಣನ ಹೆಸರಿನಲ್ಲಿ ರಸ್ತೆಗಳು, ವೃತ್ತಗಳು, ಸ್ಥಳಗಳಿಗೆ ಹೆಸರು ಇಡಲಾಗಿದೆ. ಅವನ ಪ್ರತಿಮೆಗಳನ್ನು ಕಟ್ಟಲಾಗಿದೆ, ಕಟೌಟ್ಗಳನ್ನು ನಿಲ್ಲಿಸಲಾಗಿದೆ. ಬಸವಣ್ಣರ ವಚನಗಳನ್ನು ಹಾಡಲಾಗುತ್ತದೆ, ಭಾಷಣಗಳಲ್ಲಿ ಉಲ್ಲೇಖಿಸಲಾಗುತ್ತದೆ. ಜನರು ಅವನ ಹೆಸರಿನಲ್ಲಿ ಚಪ್ಪಾಳೆ ತಟ್ಟುತ್ತಾರೆ, ಕೊಂಡಾಡುತ್ತಾರೆ. ಜನರಿಗೆ ಉಪದೇಶ ಮಾಡುವವರು, ಸಂದೇಶ ನೀಡುವವರು ಬಸವಣ್ಣನ ಹೆಸರನ್ನು ಉಚ್ಚರಿಸುತ್ತಾರೆ. ಆದರೆ ನಿಜವಾಗಿ ಅವರ ಮನಸ್ಸಿನಲ್ಲಿ, ಹೃದಯದಲ್ಲಿ ಬಸವಣ್ಣನ ತತ್ವವಿಲ್ಲ. ಬಾಯಲ್ಲಿ ಅವನ ಹೆಸರನ್ನು ಉಚ್ಚರಿಸುತ್ತಾರೆ, ಆದರೆ ಜೀವನದಲ್ಲಿ ದ್ವೇಷ, ಅಸಮಾನತೆ, ಸ್ವಾರ್ಥವನ್ನು ಪಾಲಿಸುತ್ತಾರೆ. ಮುಂದಿನ ಸಾಲುಗಳು ಹೀಗಿವೆ. ಅಸಮಾನ ತತ್ವಕ್ಕೆ ಬಸವನ ಹೆಸರೇಕೆ, ಅಪಮಾನ ಬದುಕಿಗೆ ಬಸವನ ಬಿರುದೇಕೆ, ಬಸವನ ಹೆಸರೇಳಿ ಎತ್ತರ ಬೆಳೆದವರು ಕ್ರೌರ್ಯವ ಮುಚ್ಚಿಡಲು ಬಸವನ ಬಳಸಿದರು. ನಾಲಿಗೆಯಲ್ಲಿ ಬಸವನ ನೆನೆದು, ಬಾಳಿನಲ್ಲಿ ಬಸವನ ಕೊಂದು ಕೂಗಿದರು. ಅಣ್ಣ ಬಂದಾನ, ಬಸವ ಬಂದಾನ. ಈ ಸಾಲಿನ ಭಾವಾರ್ಥ ಹೀಗಿದೆ. ಈ ಸಾಲುಗಳಲ್ಲಿ ಕವಿ ಬಸವಣ್ಣನ ಹೆಸರಿನ ದುರುಪಯೋಗವನ್ನು ಗಟ್ಟಿಯಾಗಿ ಪ್ರಶ್ನಿಸುತ್ತಾರೆ. ಅಸಮಾನತೆ, ಅಸಮಾನತೆಯ ಆಧಾರಿತ ತತ್ವಗಳಿಗೆ ಬಸವಣ್ಣನ ಹೆಸರನ್ನು ಜೋಡಿಸುವುದು ವ್ಯಂಗ್ಯಕರ ಮತ್ತು ತಪ್ಪು. ಅಪಮಾನಕರ ಜೀವನ ನಡೆಸುತ್ತಾ ಅವನ ಬಿರುದನ್ನು ಹೊತ್ತುಕೊಳ್ಳುವುದು ನಿಜಕ್ಕೂ ಅವಮಾನ. ಹಲವರು ತಮ್ಮ ಸ್ವಾರ್ಥ, ಕಪಟ, ಕುಕೃತ್ಯಗಳನ್ನು ಮರೆಮಾಚಲು ಬಸವಣ್ಣನ ಹೆಸರನ್ನು ಬಳಸಿ ತನ್ನ ಹೆಸರನ್ನು ಎತ್ತರಕ್ಕೆ ತಳ್ಳಿಕೊಂಡಿದ್ದಾರೆ. ಬಾಯಲ್ಲಿ ಬಸವಣ್ಣನ ಹೆಸರು ಜಪಿಸಿದರೂ ಜೀವನದಲ್ಲಿ ಅವನ ತತ್ವಗಳನ್ನು ತುಳಿದು ಹತ್ಯೆ ಮಾಡಿದ್ದಾರೆ. ಇಂತಹ ಸಮಾಜವನ್ನು ನೋಡಿ ಕವಿ ನೋವು ಮತ್ತು ಅಸಹನೆಯನ್ನು ವ್ಯಕ್ತಪಡಿಸುತ್ತಾರೆ. ನಿಜಕ್ಕೂ ಬಸವಣ್ಣ ಬಂದಾನೆಯೇ? ಬಂದಿದ್ದರೆ ಇಂತಹ ಪರಿಸ್ಥಿತಿ ಏಕೆ ಎಂದು ಪ್ರಶ್ನಿಸುತ್ತಾರೆ.